ಪ್ರಿಯ ವೀಕ್ಷಕರೇ, ರಾಜ್ಯ ಯುವಜನ ಸಂಭ್ರಮದಲ್ಲಿ ಒಂದಕ್ಕಿಂತ ಒಂದು ವಿಭಿನ್ನವಾಗಿದೆ, ವೈಶಿಷ್ಟ್ಯಮಯವಾಗಿದೆ.
ವೇದಿಕೆಯಲ್ಲಿ ಮಾತಾಡಬೇಕಾದ್ರೆ ಹೇಳಿದ್ರು, ನಾನು ಒಂದು ಸುಳ್ಯ ಯುವತಿ ಮಂಡಲದಿಂದ ಬಂದು ತಾಲೂಕು ಯುವಜನ ಸಾಹಿತ್ಯ ಮಂಡಳಿ ನಿರ್ದೇಶಕಿಯಾಗಿ, ಮತ್ತೆ ನನ್ನೆಲ್ಲರೂ ಸೇರಿ ದಿನೇಶ್ ಮಟ್ಪಾಡಿ ಇರ್ಬೋದು, ಶೈಲೇಶ್ ಇರ್ಬೋದು, ನಮ್ಮ ಪಿ ಎಸ್ ಗಂಗಾಧರ್ ಇರ್ಬೋದು, ನಮ್ಮೆಲ್ಲ ಪದಾಧಿಕಾರಿ ಹಿರಿಯರೆಲ್ಲ ಸೇರಿಕೊಂಡು ನನ್ನನ್ನು ಅಧ್ಯಕ್ಷ ಮಾಡಿದರು ನನ್ನ ಟರ್ಮ್ ಅಲ್ಲಿ.
ನಾವು ಈಗ ಇರುವಂಥದ್ದು ಈ ಒಂದು ಪ್ರದರ್ಶನ ಮಳಿಗೆಯಲ್ಲಿ ಒಂದು ಮ್ಯೂಸಿಯಂ, ಒಂದು ವಿಶೇಷ ಪ್ರದರ್ಶನ ನಡೀತಾ ಇದೆ. ಕಲ್ಲಡ್ಕದಿಂದ ಕಲ್ಲಡ್ಕದಿಂದ ಮೊಹಮ್ಮದ್ ಯಾಸೀರ್ ಅವರು ಬಂದಿದ್ದಾರೆ. ಸ್ವಾಗತ ನಿಮಗೆ ಪಂಜಕ್ಕೆ. ರಾಷ್ಟ್ರೀಯ ಕಬಡ್ಡಿ ಪಟು ಕೂಡ, ಬಹುಶಃ ಇಂದು ಒಂದು ವಿನೂತನವಾದ ಹವ್ಯಾಸವನ್ನು ಇಟ್ಟುಕೊಂಡಿದ್ದಾರೆ.
ನಮ್ಮಲ್ಲಿ ಈ Sullia ಯುವಜನ ಸಂಯುಕ್ತ ಮಂಡಳಿಯಲ್ಲಿ ಜಾತಿ, ಮತ, ಸಂಘಟನೆ ಯಾವುದಿಲ್ಲ.
ಆ ಬಗ್ಗೆ ಎಲ್ಲ ಮಾತನಾಡೋಣ. ಅದಕ್ಕಿಂತ ಮೊದಲು ಏನೆಲ್ಲ ಇದೆ ಎನ್ನುವುದನ್ನು ಅವರ ಬಾಯಲ್ಲೇ ಕೇಳೋಣ, ಮತ್ತೆ ಅವರನ್ನು ಮಾತಾಡಿಸ್ತಾ ಇದ್ದಾರೆ.
ಅಲ್ಲಿ ರಾಜಕೀಯ
ಹೇಳಿ ಸರ್.
ಇದು ಐದು ಪೈಸೆಯಿಂದ ಐವತ್ತು ಹತ್ತು ರೂಪಾಯಿವರೆಗೆ ಇಂಡಿಯಾದಲ್ಲಿ ಆಫ್ಟರ್ ಇಂಡಿಪೆಂಡೆನ್ಸ್ ರಿಪಬ್ಲಿಕ್ ಇಂಡಿಯಾ ಯಾವುದೆಲ್ಲ ಕಾಯಿನ್ಸ್ ಬಂದಿದೆ ಅಂತ ಅದರದ್ದು ಡೀಟೇಲ್ಸ್ ಇದು.
ರಹಿತವಾದ ಒಂದು ಸಂಘಟನೆ ಯುವಜನ ಸಂಯುಕ್ತ ಮಂಡಳಿ. ಇಲ್ಲಿ ಸೀನಿಯರಿಟಿಯಾಗಿ ಬಂದಾಗೆ ಅಧ್ಯಕ್ಷತೆ ಕೊಟ್ಟರು. ಯಾರು ಜಾಸ್ತಿ ಸರ್ವಿಸ್ ಮಾಡಿರ್ತಾರ ಅವರ ಅನುಭವದ ಮೇರೆಗೆ ಅಲ್ಲಿ ಅಧ್ಯಕ್ಷ ಕೊಡ್ತಾರೆ.
ಇದಲ್ಲದೆ ಚಲಾವಣೆಯಲ್ಲಿರೋದು ಇದಲ್ಲದೆ ಕೆಲವು ವಿಶೇಷ ನಾಣ್ಯಗಳನ್ನು ಸ್ಪೆಷಲ್ ಒಕೇಶನ್ಸಿಗಾಗಿ ರಿಲೀಸ್ ಮಾಡ್ತಾರೆ ಗೌರ್ಮೆಂಟ್.
ಅಲ್ಲಿ ಇವರಿಗೆ ದುಡ್ಡಿದೆ, ಈಗ ಅವರನ್ನು ಮಾಡುವ, ಈ ವರ್ಷ ಇವರು ಬೇಡ, ಕಟ್ಟಿಗೆ ಅವರಲ್ಲಿ ದುಡ್ಡಿಲ್ಲ ಅಂತ ಹೇಳುವ ಪದ್ಧತಿ ಇಲ್ಲ.
ಅದು ಜನಸಾಮಾನ್ಯರ ಕೈಗೆ ಸರ್ಕ್ಯುಲೇಷನ್ಗೆ ಬರೋದಿಲ್ಲ, ಆದರೆ ಅದನ್ನು ನಾವು ಆರ್ ಬಿ ಐಯಿಂದ ಡೈರೆಕ್ಟಾಗಿ ತರಿಸಬೇಕಾಗ್ತದೆ.
ಆ ಒಂದು ಸಂಸ್ಥೆಯಲ್ಲಿ ಜಾಸ್ತಿ ಯಾರು ಕೆಲಸ ಮಾಡಿರ್ತಾರೆ, ಸರ್ವಿಸ್ ಮಾಡಿರ್ತಾರೆ, ಆ ಪ್ರಕಾರವಾಗಿ ಅಧ್ಯಕ್ಷತೆಯನ್ನು ಕೊಡ್ತಾ ಬಂದಿದ್ದಾರೆ.
ಅದರಲ್ಲಿ ಸ್ಪೆಷಲ್ ಆಗಿ ಒಂದು ಮೌಲಾನಾ ಅಬುಲ್ ಕಲಾಂ ಆಜಾದ್ ಟ್ವೆಂಟಿ, ಮಾತಾ ವೈಷ್ಣೋದೇವಿ ಟ್ವೆಂಟಿ ಫೈವ್, ಇದು ವರ್ಲ್ಡಲ್ಲಿ ಫಸ್ಟ್ ಟೈಮ್ ಇಂಡಿಯಾ ರಿಲೀಸ್ ಮಾಡಿದ ಅರವತ್ತು ರೂಪಾಯಿ ಕಾಯಿನ್.
ಈಗಲೂ ಅಷ್ಟೇ ನಮ್ಮಲ್ಲಿ ತುಂಬಾ ಜನ ಅಧ್ಯಕ್ಷರಾಗಿದ್ದಾರೆ. ನನಗೆ ನನಗಿಂತ ಮುಂಚೆ ಗಂಗಾಧರ ಅಧ್ಯಕ್ಷರಾಗಬೇಕಿತ್ತು.
ಆಮೇಲೆ ಎಪ್ಪತ್ತೈದು, ತೊಂಬತ್ತು, ಯೋಗ ಡೇಗೆ ಎರಡು ಸಾವಿರದ ಹದಿನೈದರಲ್ಲಿ ರಿಲೀಸ್ ಮಾಡಿದ ನೂರು ರೂಪಾಯಿ, Amritsar Golden Temple hundred, N T R birth hundred, ISKCON Temple one twenty five, Jawaharlal Nehru one twenty five, Rabindranath Tagore one fifty, I I T one seventy five, Rajya Sabha two fifty, Guru Gobind Singh Ji three fifty, Guru Tegh Bahadur four hundred, Indo Africa Forum Summit five hundred, Mirabai five twenty five, Guru Nanak Mandir five fifty, Puri Jagannath Temple ಮತ್ತು ಬೃಹದೇಶ್ವರ ಟೆಂಪಲ್ ತಾಂಜಾವೂರಿಗೆ ಸಾವಿರ ವರ್ಷ ಆಯಿತು, ಅದಕ್ಕೆ ಸಾವಿರ ರೂಪಾಯಿ ಕೂಡ ರಿಲೀಸ್ ಮಾಡಿದ್ದಾರೆ.
ನಾನು ಜಿಲ್ಲಾ ಪಂಚಾಯತ್ ಸದಸ್ಯ ಆದ ಕಾರಣ ರಾಜ್ಯ ಮಟ್ಟದ ಯುವಜನ ಮೇಳ ನಿಮ್ಮ ಕೈಯಲ್ಲಿ ಆಗಬೇಕು ಅಂತ ನಿಮ್ಮ ಮಹಿಳಾ ಒಂದು ಅಧ್ಯಕ್ಷತೆಯಲ್ಲಿ ಆಗಲಿ ಅನ್ನೋ ಹೇಳಿದೆ. ಅವರು first ಅಧ್ಯಕ್ಷರಾದ ನನ್ನ ಮೊದಲ ಅಧ್ಯಕ್ಷ ಮಾಡಿ Dinesh ಮಟ್ಪಾಡಿ ಅವರೆಲ್ಲ ಸಂಘಟನೆ ಆಗಿನ ಎಲ್ಲ ನಮ್ಮ ವೇದಿಕೆಯಲ್ಲಿದ್ದಂಥ ನಿರ್ದೇಶಕರುಗಳು, ಕೆಳಗಿದ್ದ ನಿರ್ದೇಶಕರು ಒಗ್ಗಟ್ಟಿನಿಂದ ನನ್ನನ್ನು ಅಧ್ಯಕ್ಷ ಮಾಡಿ ಎಲ್ಲಾ ಕೆಲಸವನ್ನು ಮಾಡಿ. ಆಗ ಅಂಗಾರ ಶಾಸಕರಾಗಿದ್ದರು. ಫಿಫ್ಟಿ ಫಿಫ್ಟಿ ಸರ್ಕಾರ ಇತ್ತು. ಕುಮಾರಸ್ವಾಮಿ ಅವರ ಮುಖ್ಯಮಂತ್ರಿ, ಗುಂಡೇಶ್ ಶೇಖರ್ ನಮ್ಮ ಯುವಜನ ಸೇವಾ ಮತ್ತು ಕ್ರೀಡಾ ಸಚಿವರಾಗಿ ಎಲ್ಲರೂ ಆ ವೇದಿಕೆಯಲ್ಲಿ ಬಂದಿದ್ದರು ಕಾರ್ಯಕ್ರಮಕ್ಕೆ.
ಇದರಲ್ಲಿ ಒಂದು ವಿಶೇಷ ಏನಂದರೆ, ಈ ಕರೆನ್ಸಿ ಕಲೆಕ್ಷನ್ ರಿಲೀಸ್ ಮಾಡುವಾಗ ಇಲ್ಲಿ ನಿಮಗೆ ಕಾಣ್ಬೋದು ಸಿಕ್ಸ್ಟಿ ಫೋರ್ ಸಿ ಅಂತ. ಈ ಸಿಕ್ಸ್ಟಿ ಫೋರ್ ಸಿ ಅಂತ ಹೇಳುವ ನಂಬರನ್ನು ಪ್ರಿಫಿಕ್ಸ್ ಅಂತ ಹೇಳೋದು.
ಇವತ್ತಿನ ದಿನ ಕೂಡ ಈ ಕಾರ್ಯಕ್ರಮದ ಹಾಗೆ ಮಾಡಬೇಕಂತ ಯೋಚನೆ ಮಾಡಿಕೊಂಡಿದ್ದೇವೆ.
ಈ ಒಂದು ಪ್ರಿಫಿಕ್ಸ್ ಅಲ್ಲಿ ಹತ್ತು ಲಕ್ಷ ನೋಟ್ ರಿಸರ್ವ್ ಬ್ಯಾಂಕ್ ರಿಲೀಸ್ ಮಾಡ್ತದೆ.
ಅನಿವಾರ್ಯ ಕಾರಣದಿಂದ ನಮ್ಮ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಮೈಸೂರಿನಲ್ಲಿದ್ದ ಕಾರಣ ಬರ್ತಾ ಇದ್ದಾರೆ, ಲೇಟ್ ಆಗ್ತದೆ ಅಂತ ಹೇಳಿದ್ರೆ ಒಂದು ಗಂಟೆ ಕಳೆದಾದ್ರೂ ಇಲ್ಲಿ ಬಂದು ಹೋಗುವವರಿದ್ದಾರೆ.
ಆದರೆ ನಿಮಗೆ ಚಲಾವಣೆಯಲ್ಲಿ ಸಿಗುವುದು ಒಂಬತ್ತು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮಾತ್ರ, ಆರು ಡಿಜಿಟ್ ಮಾತ್ರ ನಿಮಗೆ ಚಲಾವಣೆಯಲ್ಲಿ ಸಿಗ್ತದೆ. ಇದರ ಇನ್ನೊಂದು ವಿಶೇಷ ಏನಂದರೆ, ಇದರಲ್ಲಿ ಹತ್ತು ಲಕ್ಷ ರಿಲೀಸ್ ಆದ ಮೇಲೆ ಅರವತ್ತ ನಾಲ್ಕು ಡಿ ಎಲ್ ಹತ್ತು ಲಕ್ಷ, ಇ ಎಲ್ ಹತ್ತು ಲಕ್ಷ, ಹೀಗೆ ಒಂದೊಂದು ಆಲ್ಫಾಬೆಟಲ್ಲಿ ಹತ್ತತ್ತು ಲಕ್ಷ ನೋಟ್ ರಿಲೀಸ್ ಮಾಡ್ತಾರೆ.
ಅದಷ್ಟು ಸಾಧಕರು ಕೂಡ ಸಂಜೆ ಕಾರ್ಯಕ್ರಮ ಮುಗಿಯುವುದಕ್ಕೆ ಮೊದಲು ನಿಮ್ಮ ಮಂಡಳಿಗೆ ಪಾದಾರ್ಪಣೆ ಮಾಡಿ ಹೋಗ್ತೇವೆ, ಮುಖ ತೋರಿಸಿ ಹೋಗ್ತೇವೆ ಅನ್ನೋ ಭರವಸೆಯನ್ನು ಕೊಟ್ಟಿದ್ದಾರೆ.
ಈ ಎರಡು ನೋಟು ಸೇಮ್ ನಂಬರ್ ನನಗೆ ಸಿಗಬೇಕಾದ್ರೆ ಅರವತ್ತ ನಾಲ್ಕು ಸಿ ಎಲ್ ಹತ್ತು ಲಕ್ಷ, ಇಪ್ಪತ್ತೊಂಬತ್ತು ವಿ ಎಲ್ ಹತ್ತು ಲಕ್ಷ, ಇಪ್ಪತ್ತು ಲಕ್ಷ ನೋಟ್ ರಿಸರ್ವ್ ಬ್ಯಾಂಕ್ ಪ್ರಿಂಟ್ ಮಾಡುವಾಗ ಅದರಲ್ಲಿ ಎರಡು ನೋಟ್ ತೆಗೆಯೋದು.
ಬರ್ಬೋದು ಅನ್ನೋ ಭರವಸೆಯಲ್ಲಿ ನಾವೆಲ್ಲ ಇದ್ದೇವೆ. ಅದು ಒಂದು ಕಾರ್ಯಕ್ರಮಕ್ಕೆ ನಾವು ಯಶಸ್ವಿಯಾಗಿ ನಡಿಬೇಕಿದ್ರೆ ನಮ್ಮ ಸರ್ಕಾರದ ಕೂಡ ಒಂದಷ್ಟು ಕಾನೂನಿಗೆ ಚೌಕಟ್ಟಿನಲ್ಲಿ ನಮ್ಮ ಎಲ್ಲ ಇವತ್ತು ಯುವಜನ ಮೇಳಗಳು ನಿಂತು ಹೋಗಿದೆ.
ಇನ್ನು ಹತ್ತು ನೋಟ್ ಒಂದೇ ನಂಬರ್ ಸಿಗಬೇಕಾದ್ರೆ ಆರ್ ಬಿ ಐ ಒಂದು ಕೋಟಿ ನೋಟ್ ಪ್ರಿಂಟ್ ಮಾಡಬೇಕು. ಇದರಲ್ಲಿ ಐವತ್ತೊಂಬತ್ತು ನೋಟ್ ಒಂದೇ ನಂಬರ್ ಇದೆ. ಅದೇ ರೀತಿ ಐವತ್ತರಲ್ಲಿ ಕೂಡ ಕಲೆಕ್ಟ್ ಮಾಡಿದ್ದೇನೆ.
ಆ ನಿಂತು ಹೋದ ಯುವಜನ ಮೇಳಗಳನ್ನು ಮತ್ತೆ ಪ್ರಾರಂಭ ಮಾಡಬೇಕು ಎನ್ನುವ ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ಯುವ ಸಂಭ್ರಮ ಕಾರ್ಯಕ್ರಮವನ್ನು ನಾವೆಲ್ಲ ಯುವಕ ಮಂಡಲ ಮತ್ತು ಯುವತಿ ಮಂಡಲದವರ ಮನವೊಲಿಸಿ ಅವರ ಒಟ್ಟು ಸೇರುವಿಕೆಯಿಂದ ಈ ಕಾರ್ಯಕ್ರಮ ಆಗಿದೆ.
ಇದರ ಈ ಲಾಸ್ಟ್ ಡಿಜಿಟ್ ಅಂತ ಹೇಳೋದು ಈ ಹತ್ತನೇ ಲಕ್ಷದ ನೋಟು ಭಾರಿ ಅಪರೂಪ, ಇದು ಭಾರಿ ಅಪರೂಪ. ಇದರಲ್ಲಿ ಐನೂರ ಅರವತ್ತೆಂಟು ನೋಟ್ ಇದೆ. ಇದರ ಒಂದು ಸ್ಪೆಷಲ್ ಏನಂದರೆ one zero two zero three zero four five six seven eight nine zero numbers.
ಬರೀ ಯುವಜನ ಸಾಹಿತ್ಯ ಮಂಡಳಿ ಒಂದೇ ಇದ್ರೆ ಆಗುದಿಲ್ಲ, ತಾಲೂಕಲ್ಲಿ ಒಂದು ಸಂಘಟನೆ ಮಾಡಲಿಕ್ಕೆ ಯುವಜನ ಸಾಹಿತ್ಯ ಮಂಡಳಿ ಇದೆ.
Starting number ನಿಮಗೆ ನೋಡ್ಬೋದು one two three four five six seven eight nine ten twenty thirty forty double one double two double three double four hundred two hundred three hundred four hundred ಹೀಗೇ ಬಂದು ಇಲ್ಲಿ ಎಂಡಿಗೆ ನೀವು ಬಂದಾಗ one two three four five six seven eight nine ಮತ್ತು ಟೆನ್ ಲ್ಯಾಕ್ವರೆಗೆ ಫುಲ್ ಸೆಟ್ ಕಂಪ್ಲೀಟ್ ಅದು.
ಆ ಯುವಜನ ಸಾಹಿತ್ಯ ಮಂಡಳಿ ಎಲ್ಲಾ ತಾಲೂಕಿನಲ್ಲಿರುವ ಯುವಕ ಯುವತಿ ಮಂಡಲದ ಯುವಕರನ್ನು ನಿರ್ದೇಶಕರನ್ನು ನೇಮಕ ಮಾಡಿ ಅದರ ಜವಾಬ್ದಾರಿಯನ್ನು ಹೊತ್ತುಕೊಂಡು ಅವರು ಈ ಕಾರ್ಯಕ್ರಮ ಯಶಸ್ವಿ ಮಾಡಲಿಕ್ಕೆ ಕಾರ್ಯನಿರ್ವಹಿತರಾಗಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಅದಕ್ಕೆ ಸಾಥ್ ಕೊಟ್ಟಂತ ಈ ಪರಿಸರದ ಸಂಘ ಸಂಸ್ಥೆಗಳು, Lions ಇರ್ಬೋದು, JC ಇರ್ಬೋದು, ಸೇವಾ ಇರ್ಬೋದು, ವಿವಿಧ ರೈತ ಸಂಘ ಇರ್ಬೋದು, ಯುವ ಸಂಘಟನೆಗಳಿರ್ಬೋದು, ಇಲ್ಲಿ ಯಾವುದೆಲ್ಲ ಕೃಷಿ
ಇದು ಒಂದು ಅಪರೂಪದ number one two three four five six seven eight nine one zero two zero ಫಿಫ್ಟಿಯಲ್ಲಿ ಹಂಡ್ರೆಡಲ್ಲಿ ಫೈವ್ ಹಂಡ್ರೆಡಲ್ಲಿ ಓಲ್ಡು.
ಇದು ಈ ಪ್ರಿಫಿಕ್ಸಿನ ಸೆವೆನ್ ಕ್ಯೂ ಎಚ್, ಈ ಪ್ರಿಫಿಕ್ಸಿನ ಸ್ಟಾರ್ಟಿಂಗ್ ನೋಟ್ ಇದು.
ಸಹಕಾರಿ ಸಂಘ ಇರ್ಬೋದು, ಗ್ರಾಮ ಪಂಚಾಯತ್ ಇರ್ಬೋದು, ಎಲ್ಲರ ಸಹಯೋಗದಿಂದ ಇವತ್ತು ಯಶಸ್ವಿಯಾಗಿ ಈ ಕಾರ್ಯಕ್ರಮ ನೆರವೇರಲಿಕ್ಕೆ ಸಾಧ್ಯ ಆಗಿದೆ.
ಅಂದರೆ ಸೆವೆನ್ ಕ್ಯೂ ಎಚ್ ಅಲ್ಲಿ one to nine, one to nine, one to nine, ten to ninety, double one to double nine, hundred to thousand.
ನಾನು ಆ ದಿನದಲ್ಲಿ ಸಂಘಟನೆ ಹೇಗೆ ಮಾಡಬೇಕು ಅಂತೇಳಿ ನನಗೆ ಜಾಸ್ತಿ ಭಾಷಣ ಮಾಡುವವರು ಯಾರಂದ್ರೆ ದಿನೇಶ್ ಮಡ್ಪಾಡಿ ಮತ್ತು ಶೈಲೇಶ್ ದಂಬೆಕಲ್ಲು.
ಎಲ್ಲ ಒನ್ನಲ್ಲಿ ten twenty thirty, two three four five ಮತ್ತು ಸಿಕ್ಸ್. ಇದು ಈಗಿನ ಬರಲಿ ಫುಲ್ಲು.
ನಾವು ಯಾರು ಮಾತಾಡ್ತೇನೆ, ಯಾರು ಜಾಸ್ತಿ ಮಾತಾಡಿದ್ರು ಅವರು ಅನುಭವಿಗಳು ಮಾತಾಡ್ಲಿ ಅಂತೇಳಿ.
ಈ ಸಿಕ್ಸ್ ಡಿಜಿಟ್ ನಂಬರ್ಸಲ್ಲಿ ನಿಮಗೆ ನಿಮ್ಮ ಡೇಟ್ ಆಫ್ ಬರ್ತ್ ಹುಡುಕ್ಲಿಕ್ಕೆ ಆಗ್ತದೆ.
ಕೆಲವೊಂದು ಸಂಘ ಸಂಸ್ಥೆಯಲ್ಲಿದೆ ಅವರ ಅಧ್ಯಕ್ಷ ಆದ ತಕ್ಷಣ ಮಾತಿಗಳು ಮರೆತು ಅವರು ಈಗ ಅವನ ಅಧ್ಯಕ್ಷ, ನಾನ್ಯಾಕೆ ಹೋಗ್ಬೇಕು, ಅವನು ಮಾಡ್ತೀಯಲ್ಲ ಅಂತೇಳಿ ಹಿಂದೆ ಹಿಂದೆ ಸರಿಯುವ ಈ ಒಂದು ಸಂಘಟನೆ ಅದಿಲ್ಲ.
ಇದು ಹದಿನೈದು ಎಂಟು ನಲವತ್ತೇಳು, ಅಂದರೆ ಹದಿನೈದು ಆಗಸ್ಟ್ ನಲವತ್ತೇಳು ಎಲ್ಲ ಸ್ವಾತಂತ್ರ್ಯ ದಿನಾಚರಣೆ. ಇಪ್ಪತ್ತಾರು ಒಂದು ಐವತ್ತು ಎಲ್ಲ ಗಣರಾಜ್ಯೋತ್ಸವ. ಸೆಕೆಂಡ್ ಅಕ್ಟೋಬರ್ ಸಿಕ್ಸ್ಟಿ ನೈನ್ ಎಲ್ಲ Gandhi Jayanti.
ಅವರನ್ನು ಮುಂದೆ ಇಟ್ಟುಕೊಂಡು, ಹಿಂದಿನ ಅಧ್ಯಕ್ಷರನ್ನು ಮುಂದೆ ಇಟ್ಟುಕೊಂಡು, ಈಗಿನ ಅಧ್ಯಕ್ಷರುಗಳು ಈಗಿನ ಸದಸ್ಯರುಗಳನ್ನು ಸೇರಿಸಿಕೊಂಡು ಕೆಲಸ ಮಾಡುವಂತ ಒಂದು ಸಂಘಟನೆ ಇದೆ, ಅದು ಸುಳ್ಯದ ಸಾಹಿತ್ಯ ಮಂಡಳಿ.
First prime minister of India Jawaharlal Nehru ಅವರ ಡೇಟ್ ಆಫ್ ಬರ್ತ್ ಹದಿನಾಲ್ಕು ಹನ್ನೊಂದು ಎಂಟುನೂರ ಎಂಬತ್ತೊಂಬತ್ತು, ಹದಿನಾಲ್ಕು ಹನ್ನೊಂದು ಎಂಬತ್ತೊಂಬತ್ತು. ಗುಲ್ಜಾರ್ ಲಾಲ್ ನಂದಾ, ಲಾಲ್ ಬಹದ್ದೂರ್ ಶಾಸ್ತ್ರಿ, ಇಂದಿರಾ ಗಾಂಧಿ, ಮೊರಾರ್ಜಿ ದೇಸಾಯಿ, ಚರಣ್ ಸಿಂಗ್, ರಾಜೀವ್ ಗಾಂಧಿ, ವಿ ಪಿ ಸಿಂಗ್, ಚಂದ್ರಶೇಖರ್, ನರಸಿಂಹರಾವ್, ವಾಜಪೇಯಿ, ದೇವೇಗೌಡ, I K Gujral, Manmohan Singh, ಈಗ president Modi seventeen nine fifty.
ಅದು ಸುಳ್ಯದ ಸಂಘಟನೆ ಅಂತ ಹೇಳಿಕ್ಕೆ ನಾನು ಹೆಮ್ಮೆ ಪಡ್ತೇನೆ. ನಾನು ಅದರಿಂದ ಬಂದು ಇವತ್ತು ಈ ಸ್ಟೇಜಲ್ಲಿ ನಿಂತು ಮಾತನಾಡಲಿಕ್ಕೆ ನನಗೆ ಧೈರ್ಯ ಕೊಟ್ಟದ್ದು ಆ ಸಂಘಟನೆ.
First president Babu Rajendra Prasad three twelve eighteen eighty four, three twelve eighty four.
ಅದರ ಮುಖಾಂತರ ನಾನು ಇವತ್ತು ಇಷ್ಟು ಧೈರ್ಯವಾಗಿ ಮಾತಾಡಲಿಕ್ಕೆ ನನಗೆ ಸಾಧ್ಯ ಆಗಿದೆ.
Sarvepalli Radhakrishnan, Zakir Hussain, Justice Mohammad Hidayatullah, V V Giri, Fakhruddin Ali Ahmed, B D Jatti, Neelam Sanjeev Reddy, Giani Zail Singh, Venkataraman, Shankar Dayal Sharma, K R Narayan, Abdul Kalam, Pratibha Patil, Pranab Mukherjee, Ramnath Kovind ಒಂದು ಹತ್ತು ನಲವತ್ತೈದು.
ನಾನು ತಾಲೂಕು ಪಂಚಾಯತ್ ಸದಸ್ಯೆಯಾಗಿ, ಜಿಲ್ಲಾ ಪಂಚಾಯತ್ ಸದಸ್ಯೆಯಾಗಿ, ಇವತ್ತು ಶಾಸಕಿ ಆಗಿದ್ದೇನೆ. ಇವತ್ತು ಗ್ರಾಮೀಣ ಪ್ರದೇಶದ ಯುವಕರ ಬ್ಯಾಂಕಿನ ನಿರ್ದೇಶಕಿಯಾಗಿ ನಾಲ್ಕು ಹದಿನೈದು ಮಾಡ್ತೇನೆ.
ಇಲ್ಲಿಂದ ಸ್ಟಾರ್ಟ್ ಆಗಿ ಇದು ನೀವು ಇಲ್ಲಿ ನೋಡ್ಬೋದು. ನಿಮಗೆ double zero double zero double zero ಎಲ್ಲ ಡಬಲ್ ಝೀರೋದಲ್ಲಿ K A N N A D A Kannada ಅಂತ ಕನ್ನಡ ಅಂತ ಒಂದು ಹನ್ನೊಂದು ಐವತ್ತಾರು ಸೊನ್ನೆ ಒಂದು ಐವತ್ತಾರು ಕನ್ನಡ ರಾಜ್ಯೋತ್ಸವ.
ಪ್ರಾಥಮಿಕ ಆರೋಗ್ಯದ ಎರಡು ಬ್ಯಾಂಕಿನ ನಿರ್ದೇಶಕಿಯಾಗಿ ಎರಡನೇ ಟರ್ಮ್ ಮಾಡ್ತಿದ್ದೇನೆ. ಜಿಲ್ಲೆಯ ಜನತಾ ಬಜಾರ್ನ ನಿರ್ದೇಶಕಿಯಾಗಿ ಎರಡನೇ ಅವಧಿಗೆ ನಾನು ನಿರ್ದೇಶಕಿಯಾಗಿದ್ದೇನೆ. ಇದೆಲ್ಲ ಈ ಸಂಘಟನೆಯಲ್ಲಿ ಕೆಲಸ ಮಾಡಲಿಕ್ಕೆ ನನಗೆ ಸ್ಫೂರ್ತಿ ಕೊಟ್ಟದ್ದು ಯುವ ಸಮುದಾಯ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಕನ್ನಡದ ನಲವತ್ತು ಸಾಹಿತಿ ಮತ್ತು ಕವಿಗಳ ಡೇಟ್ ಆಫ್ ಬರ್ತ್ ಇದು.
ಯುವಕರು ಯಾವಾಗಲೂ ಚಿಂತೆ ಮಾಡಿದ್ರೆ ಈ ಸಮಾಜ ಉದ್ಧಾರ ಆಗಲಿಕ್ಕೆ ಸಾಧ್ಯ ಇಲ್ಲ.
ಕನ್ನಡದ ನಲವತ್ತು ಸಾಹಿತಿ ಮತ್ತು ಕವಿಗಳ ಡೇಟ್ ಆಫ್ ಬರ್ತ್ ಇದು. ಕೆ ಸಿ ರೆಡ್ಡಿಯಿಂದ ಸಿದ್ದರಾಮಯ್ಯ ಸರ್ವರೆಗೆ ಕರ್ನಾಟಕದ ಎಲ್ಲ ಸಿ ಎಂಗಳ ಡೇಟ್ ಆಫ್ ಬರ್ತ್ ಕೂಡ ಇದರಲ್ಲಿದೆ ಸರ್.
ಯುವಕರು ಚಿಂತೆ ಮಾಡುವುದನ್ನು ಬಿಟ್ಟು ಚಿಂತನಾಶೀಲರಾಗಿ ಚಿಂತನೆ ಮಾಡುವವರಾಗಬೇಕು.
ಎಲ್ಲ ಕರ್ನಾಟಕದ ಎಲ್ಲ ಸಿ ಎಂಗಳು.
ಈ ದೇಶವನ್ನು ಕಟ್ಟಬೇಕಿದ್ರೆ, ಈ ದೇಶ ನಮ್ಮ ಸಮೃದ್ಧಿ ಆಗಿರ್ಬೇಕಿದ್ರೆ, ಇಲ್ಲಿ ರೈತರು ನಿರ್ಭೀತಿಯಿಂದ ಬದುಕಬೇಕಿದ್ರೆ, ಈ ಸಮಾಜ ಸುಭಿಕ್ಷೆಯಲ್ಲಿ ಬದುಕಬೇಕಿದ್ರೆ ನನ್ನ ಕೊಡುಗೆ ಏನು, ನಾನೇನು ಮಾಡಬಹುದೆನ್ನೋ ಬಗ್ಗೆ ಚಿಂತೆಯನ್ನು ಬಿಟ್ಟು ಚಿಂತನೆ ಮಾಡಬೇಕು.
ಇದೊಂದು ವಿಶೇಷ ಸಂಗ್ರಹ, ಬಾರಿ ಅಪರೂಪದಲ್ಲಿ ಸಿಗುವುದು. ಏನಂದರೆ ಇದರಲ್ಲಿ ನೀವು ಇಲ್ಲಿ ನೋಡ್ಬೋದು ಒಂದು ಪೀಸೆ ಎಕ್ಸ್ಟ್ರಾ ಇದು. ಇದು ಹೇಗೆ ಅಂದರೆ ಬಂಡಲಲ್ಲಿ ಪ್ರಿಂಟ್ ಆಗುವಾಗ ಹೀಗೆ ಕ್ಲೋಸ್ ಆಗಿತ್ತು, ರಿಸರ್ವ್ ಅಂತ ಮಾತ್ರ ಇಲ್ಲಿ ಪ್ರಿಂಟ್ ಆಗಿದೆ, ಬ್ಯಾಂಕ್ ಆಫ್ ಇಂಡಿಯಾ ಇಲ್ಲಿ ಉಂಟು. ಇದು ಇಂಥದ್ದೆಲ್ಲ ಎರರ್ಸ್ ಹೇಗೆ ಅಂದರೆ ಇದು ಬ್ಯಾಕ್ ಸೈಡಲ್ಲಿ ಪ್ರಿಂಟೇ ಇಲ್ಲ, ಇದೊಂದು ಪೀಸ್ ಎಕ್ಸ್ಟ್ರಾ.
ಅದು ಬಿಟ್ಟು ನನಗೇನೋ ಜಾಬ್ ಇಲ್ಲ, ನಾನೇನು ಓದುದು, ನನ್ನ ಜಾಬ್ ನನಗಿಂತ ದೊಡ್ಡ ಜಾಬ್ ಸಿಕ್ಕಿದೆ, ನನ್ನ ಗೆಳತಿ ದೊಡ್ಡ ಆಫೀಸರ್ ಆಗಿದ್ದಾರೆ, ನನಗೆ ಯಾವುದೇ ಕೆಲಸ ಇಲ್ಲ ಅಂತೇಳಿ ಮಾನಸಿಕವಾಗಿ ಕುಗ್ಗದೆ ಸಂಘ ಸಂಸ್ಥೆಯಲ್ಲಿ ಸೇರಿಕೊಳ್ಳಿ.
ಇಲ್ಲಿ ನೋಡಿ, ಈ ಫೈವ್ ಹಂಡ್ರೆಡ್ ಇಲ್ಲಿ ಪ್ರಿಂಟೇ ಆಗಲಿಲ್ಲ, ಇಲ್ಲಿ ನಂಬರೇ ಪ್ರಿಂಟ್ ಆಗಲಿಲ್ಲ. ಇದು ತುಂಬ ವಿಶೇಷ ನೋಟು. ನೋಟಿನಲ್ಲಿ ಇಷ್ಟು ಪೇಪರ್ ಫೋಲ್ಡ್ ಆದರೂ ಇದು ಆರ್ ಬಿ I ಅವರ ಗಮನಕ್ಕೆ ಬರದೆ ಚಲಾವಣೆಗೆ ಬರುದು. ಒಂದು ವೇಳೆ ಇದನ್ನು ಪ್ಯಾಕಿಂಗ್ ಅಥವಾ ಪ್ರಿಂಟಿಂಗ್ ಮಾಡುವಾಗ ಆರ್ ಬಿ I ಅವರು ನೋಡಿದರೆ ಇದನ್ನು ಅವರು ಚಲಾವಣೆಗೆ ಬಿಡುವುದಿಲ್ಲ.
ಯುವಜನ ಸಾಹಿತ್ಯ ಮಂಡಳಿ, ಯುವಕ ಮಂಡಳಿ ಅಂತ ಹೇಳೋದಿಲ್ಲ, ಲಯನ್ಸ್ ಇರ್ಬೋದು, ಜೆ ಸಿ ಇರ್ಬೋದು, ಬೇರೆ ಬೇರೆ ಸಂಘಟನೆಗಳಲ್ಲಿ ಸೇರಿಕೊಂಡು ನಮ್ಮ ಮನಸ್ಸಿನ ಏನು ಚಿಂತೆ ಇದನ್ನು ದೂರ ಮಾಡಿ ಕೆಲಸ ನಮ್ಮ ತಲೆಗೆ ಕೊಟ್ಟಾಗ ಯಾವ ಚಿಂತೆಯೂ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಸೇಮ್ ಪ್ರಿಫಿಕ್ಸ್ ಸೇಮ್ ನಂಬರಲ್ಲಿ ಇನ್ನೊಂದು ನೋಟು ಪ್ರಿಂಟ್ ಮಾಡಿ ಇದರ ಮಧ್ಯೆ ಸ್ಟಾರ್ ಹಾಕಿ ಕಳಿಸ್ತಾರೆ. ಸ್ಟಾರ್ ನೋಟ್ ನಿಮಗೆ ಸಿಕ್ಕಿದ್ರೆ ಅದರ ಅರ್ಥ ಇದರ ಒರಿಜಿನಲ್ ನೋಟ್ ಇನ್ನೊಂದು ಆರ್ ಬಿ ಎಲ್ ಇದೆ. Cutting or printing double zero F star, zero two F star, zero three F star, ಇದೆಲ್ಲ ಸ್ಟಾರ್ ಸೀರೀಸ್ ನೋಟ್.
ಚಿಂತೆ ಮಾಡುವವರು ಏನು ಕೆಲಸ ಇದ್ದವರಿಗೆ ಚಿಂತೆ ಜಾಸ್ತಿ ಇರ್ತದೆ.
ಇದು ಭಾರಿ ಅಪರೂಪ.
ಕೆಲಸ ತುಂಬಾ ಇದ್ದವರಿಗೆ ಅವರ ಬಗ್ಗೆ ಚಿಂತನೆ ಮಾಡ್ಲಿಕ್ಕೂ ಸಮ ಸಮಯ ಇಲ್ಲದ ಕಾರಣ ಅವರು ಆರಾಮವಾಗಿರ್ತಾರೆ.
ಇದರಲ್ಲಿ ವಿಶೇಷ ಏನಂದರೆ ಈ ನಂಬರ್ಸಲ್ಲಿ ನಾವು ತುಂಬ ವಿವಿಧ ರೀತಿಯಲ್ಲಿ ನಂಬರ್ಸನ್ನು ಕಲೆಕ್ಟ್ ಮಾಡ್ಬೋದು.
ಯುವ ಜನತೆಯನ್ನು ಬೆಳೆಸಿದ ಹಿರಿಯರನ್ನು ಮುಂದೆ ನಿಲ್ಲಿಸಿದ ಇದು ಯುವ ಜನತೆಯ ಒಂದು ಕರ್ತವ್ಯ, ಅವರು ಮಾಡಿದಂತ ಸಾಧನೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸಾಮಾನ್ಯ ಜನರು ಎಲ್ಲರಿಗೂ ಸಾಮಾನ್ಯವಾಗಿ ಸಂಗ್ರಹ ಮಾಡುವ ನೋಟ್ ಏನಂದರೆ ಧಾರ್ಮಿಕ ವಿಚಾರದಲ್ಲಿ ಸೆವೆನ್ ಏಯ್ಟ್ ಸಿಕ್ಸ್ ಅಂತ. ಈ ಸೆವೆನ್ ಏಯ್ಟ್ ಸಿಕ್ಸ್ ಅಲ್ಲಿ ಇದು ಭಾರಿ ಅಪರೂಪದ ಸಂಗ್ರಹ. Seven eight six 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 ಇಂಥದ್ದು.
ಅದಕ್ಕೋಸ್ಕರ ಇವರ ಎದುರುಗಡೆ ಎಲ್ಲ ಹಿರಿಯರಿದ್ದಾರೆ, ಹಿಂದುಗಡೆ ಯುವಕರಿದ್ದಾರೆ. ನೀವು ಮುಂದೆ ಹೋಗ್ಬೇಕು, ನೀವು ದಾರಿ ತೋರಿಸಿದ ದಾರಿಯನ್ನು ನಾವು ಮುನ್ನಡೆಸ್ತಿದ್ದೇವೆ.
ಇದರಲ್ಲಿ ಇನ್ನೂ ಒಂದು ವಿಚಾರ ಏನಂದರೆ ಈ ನೋಟನ್ನು ನೀವು ನೋಡಿ, ಇದು seven eight six two one four, seven eight six two one four.
ನೀವೇ ಮುಂದೆ ಕೂಡ ಮಾರ್ಗದರ್ಶಕರು, ಮುಂದೆ ನಿಮ್ಮ ಮಾರ್ಗದರ್ಶನ ನಾವು ಕೆಲಸವನ್ನು ಮಾಡಲಿಕ್ಕೆ ಸಿದ್ಧರಿದ್ದೇವೆ ಅಂತ ಹಿಂದಿನಿಂದ ಅವರು ಜೋರಾಗಿ ಚಪ್ಪಾಳೆ ತಟ್ಟಿ ಕೆಲಸ ಮಾಡ್ತಿದ್ದಾರೆ.
ಈ ಟೂ ಒನ್ ಫೋರ್ ಅಂದರೆ ಏನಂತೇಳಿ ಯಾರಿಗೂ ಗೊತ್ತಿಲ್ಲ. ಸೆವೆನ್ ಏಯ್ಟ್ ಸಿಕ್ಸ್ ಅಂದರೆ ಮುಸ್ಲಿಮ್ಸ್ ಹೋಲಿ ನಂಬರ್. ಈ ಟೂ ಒನ್ ಫೋರ್ ಅನ್ನು ಹಿಂದಿಯಲ್ಲಿ ಬರೆದ್ರೆ ರಾಮ್ ಅಂತ ಆಯ್ತು. ಇದು ರಾಮ್ ರಹೀಮ್ ಅಂತೇಳಿ ಒಂದು ಕಾನ್ಸೆಪ್ಟ್ ಇದು ರಾಮ್.
ಇವತ್ತು ನಾವು ಮೆರವಣಿಗೆ ನೋಡಿದೆ, ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ನಾನೇನು ಕಮ್ಮಿ ಇಲ್ಲ ಎನ್ನುವಂತಹ ರೀತಿಯಲ್ಲಿ ಇವತ್ತು ಕಲಾಕೃತಿಗಳನ್ನು ಆ ಮೂಡಿಸುವಂತಹ ಕಲಾಕೃತಿಯೊಟ್ಟಿಗೆ ಮೆರವಣಿಗೆ ಮಾಡಿದ್ದಾರೆ.
ಇದು. ಇನ್ನು ರಾಮಲ್ಲಿ triple one triple two triple three triple one triple two triple ತ್ರೀಯಲ್ಲಿ ರಾಮ್ ಐನೂರ ನಲವತ್ತ ಒಂದನ್ನು ಐದು ಎಸ್ ಅನ್ನು ಐದು ನಾಲ್ಕನ್ನು ಎ ಒಂದು, ಇದು ಸಾಯಿ ಅಂತ, ಸಾಯಿ ರಾಮ್ ಅಂತ ಆ ರೀತಿ ಕೂಡ ನಾವು ಕಲೆಕ್ಟ್ ಮಾಡ್ಬೋದು ಇದರಲ್ಲಿ.
ಮೆರವಣಿಗೆಯಲ್ಲಿ ಭಾಗವಹಿಸಿದ ಎಲ್ಲ ತಂಡಗಳಿಗೆ ನಾನು ಹೃದಯಪೂರ್ವಕ ಅಭಿನಂದನೆಯನ್ನು ಸಲ್ಲಿಸಿದ್ದೇನೆ.
ಅಂದರೆ ನಾವು ನೋಡುವ ಆ್ಯಂಗಲ್ನ ಮೇಲೆ ಡಿಪೆಂಡ್ ಆಗಿರ್ತದೆ ಇದು.
ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ ನಿಮ್ಮಿಂದಾಗಿ, ಅದಕ್ಕೆ ನಿಮಗೆ ತುಂಬ ಹೃದಯದ ಸಾಷ್ಟಾಂಗ ನಮಸ್ಕಾರವನ್ನು ಮಾಡುತ್ತಿದ್ದೇನೆ.
ಎಲ್ಲ ಸುಬ್ಬರಾವ್ ಅವರು ಇವರು ಗವರ್ನರ್ ಆಗಿದ್ದಾಗ ಆರ್ ಬಿ ಐದು ಇವರು ಸೈನ್ ಮಾಡಿದ ನೋಟಲ್ಲಿ one zero one two zero two three zero three four zero four five zero five six zero six seven zero seven eight zero eight nine zero nine.
ಇವತ್ತು ಯುವಜನ ಸಾಹಿತ್ಯ ಮಂಡಳಿಯ ಯುವಜನ ಮೇಳಗಳು ನಿಂತಾಗ ನಾನು ಶಾಸಕಿಯಾಗಿ ಪ್ರಥಮ ಅಧಿವೇಶನದಲ್ಲಿ ಯುವಜನ ಮೇಳಗಳನ್ನು
Yasir ಅವರೇ, ಇದರ ಮಧ್ಯ
ನೀವಿನ್ನು ಫುಲ್ ಕವರ್ ಮಾಡಿ ಮತ್ತೊಮ್ಮೆ.
ನಡೆಸಬೇಕು, ನಿಂತಿದೆ ಒಂದು ಲಕ್ಷ ಅನುದಾನವನ್ನು ಬಜೆಟ್ ನೀಡಬೇಕು ಅಂತ ಎರಡು ವರ್ಷದ ಮೊದಲ
ಓಕೆ ಯಾಸಿರ್ ಅವರೇ, ಇದರ ಮಧ್ಯೆ ಒಂದು ಕೇಳ್ತಾ ಇದ್ದೀನಿ, ಇದನ್ನೆಲ್ಲ ಹೇಗೆ ಸಾಧ್ಯ ಆಯಿತು, ಎಷ್ಟು ವರ್ಷದಿಂದ ಕಲೆಕ್ಟ್ ಮಾಡ್ತಾ ಇದ್ದೀರಿ ಅಂತ?
ಇಪ್ಪತ್ತ ಮೂರು ವರ್ಷದಿಂದ ನಾನು ಇದನ್ನು ಸಂಗ್ರಹ ಮಾಡ್ತಾ ಇದ್ದೇನೆ.
ಅಧಿವೇಶನದಲ್ಲಿ ಹೇಳಿದೆ. ಮೊನ್ನೆ ಮೊನ್ನೆ
ಹಾಂ
ನಾನು ಟೂ ತೌಸಂಡ್ ತ್ರೀ ನೈನ್ತ್ ಸ್ಟ್ಯಾಂಡರ್ಡ್ ಇರುವಾಗ ನನ್ನ ಶಾಲೆಯಲ್ಲಿ ಟೀಚರ್ಸ್ನವರು ನನಗೆ ನೋಟು ನಾಣ್ಯ ಪೈಂಟಿಂಗ್ಸ್ ಎಲ್ಲ ಕಲೆಕ್ಟ್ ಮಾಡ್ಬೋದು ಅಂತ ಹೇಳಿದಾಗ ಅಲ್ಲಿ ಶುರು ಮಾಡಿದಂಥ ಒಂದು ಹವ್ಯಾಸ ಇದು.
ಎರಡು ಸಲ ಕೂಡ ಹೇಳಿದೆ. ಬೆಳಗಾವಿ ಅಧಿವೇಶನದ ನನಗಂತೂ ಹೊಸ ಶಾಸಕರಿಗೆ ಮಾತನಾಡಲಿಕ್ಕೆ ಅವಕಾಶ ಇಲ್ಲ, ಆದ್ರೂ ಎಳೆ ಎಳಿ ಬಾಯಿ ಹಾಕಿ ಒಂದೆರಡು ಮಾತಾಡಿದ್ದೇನೆ.
ಈಗ ಇಪ್ಪತ್ತ ಮೂರು ವರ್ಷದಿಂದ ಸತತವಾಗಿ ನಿರಂತರ ಸಂಗ್ರಹದಲ್ಲಿದ್ದೇನೆ.
ಆದ್ರೂ ಕ್ವಶನ್ ಹಾಕಿದ್ದೇನೆ, ಆನ್ಸರ್ ಕೊಡ್ಲಿಲ್ಲ. ಅದಕ್ಕೆ ಇನ್ನು ಕೂಡ ಕೊಡಬೇಕು, ಏನು ಗೊತ್ತು ನೋಡುವ.
ಇದು ನನ್ನ ಸಂಗ್ರಹದ ಒಂದು ಹತ್ತು ಪರ್ಸೆಂಟ್ ಅಂತ ಹೇಳ್ಬೋದು.
ಸಿ ಎಂ ಸೈದರಿದ್ದಾರೆ, ನಿಮಗೆ ನಮ್ಮ ಬವಣೆ
ಹಾಂ
ಇದನ್ನು ಸಂಪೂರ್ಣವಾಗಿ ನೋಡೋದಾದ್ರೆ ನೀವು
ಗೊತ್ತಾಗಿದೆ. ಯುವ
ಹಾಂ
ಮನೆಗೇನೆ ವಿಸಿಟ್
ಜನಾಂಗ ಒಂದು ಯುವಕ
ಓಕೆ
ಮಾಡಬೇಕು, ಅಲ್ಲಿ ತುಂಬ ವಿಶೇಷವಾಗಿದೆ.
ಯುವತಿ ಮಂಡಲ ಕಟ್ಟಬೇಕಂದ್ರೆ ಎಷ್ಟು ಕಷ್ಟ, ಅದು ಯಾರೂ ಸಂಬಳ ಕೊಡೋದಿಲ್ಲ.
ಓಕೆ, ಎಲ್ಲಿಂದ ನೀವು ಹೇಳಿಬಿಡಿ ನಮ್ಮ ವೀಕ್ಷಕರಿಗೆ.
ಎಸ್, ನಾನು ಕಲ್ಲಡ್ಕದಿಂದ ಮೊಹಮ್ಮದ್ ಯಾಸೀರ್ ಅಂತ ನಿಮ್ಗೆ ಗೊತ್ತಿರ್ಬೋದು.
ಅವರು ತನ್ನ ಮನೆಯಿಂದ ತನ್ನ ಕಿಸೆಯಿಂದ ಖರ್ಚು ಮಾಡಿ ಸಮಾಜ ಸೇವೆ ಮಾಡ್ತಾರೆ.
ಮೊಹಮ್ಮದ್ ಯಾಸೀರ್ ಅಂತ ಕಲ್ಲಡ್ಕದಿಂದ.
ಸ್ವಚ್ಛತೆ ಮಾಡೋದಿರ್ಬೋದು, ದೇವಸ್ಥಾನದಲ್ಲಿ ಯಾತ್ರೆಗೆ ಅವರ ಪರಿಶ್ರಮ ತರಕಾರಿ ಹಾಕಿಯುವುದರಿಂದ, ಸೆಗಣಿ ಸಾರಿಸುವುದರಿಂದ ನೀರು ಕೊಡುದು, ಮತ್ತೆ ಕಸ ಹಾಕಿಸಿ ಹಾಕಿಸ್ಲಿಕ್ಕೆ ಬಿಡ್ಲಿಲ್ಲ.
ಕಲ್ಲಡ್ಕದಲ್ಲಿ ಜಂಕ್ಷನಲ್ಲಿ ಒಂದು ಮ್ಯೂಸಿಯಂ ಇದೆ ನಂದು. ಅಲ್ಲಿ ಬಂದರೆ ಇನ್ನೂ ತುಂಬ ವಿಶೇಷವಾಗಿ ನಮ್ಮ ಹಿರಿಯರು ಯಾವ ರೀತಿ ಇಲ್ಲಿ ಯಾವ ರೀತಿ ಇವರು ಯೂಸ್ ಮಾಡಿ ಇದು ಮಾಡಿದಾರೋ ಇವತ್ತು ಪ್ರದರ್ಶನ, ಬಹುತೇಕ ಈ ವಸ್ತುಗಳನ್ನು ನಾನು ಸಂಗ್ರಹ ಮಾಡಿದ್ದೇನೆ. ಉತ್ತಮ ರೀತಿಯಲ್ಲಿ ಈ ಒಂದು ಯುವ ಸಂಭ್ರಮದಲ್ಲಿ ಉತ್ತಮ ರೀತಿಯ ಒಂದು ವಸ್ತು ಪ್ರದರ್ಶನ, ಅದು ಗಿಡಗಳಾಗಲಿ ಅಥವಾ ನಮ್ಮ ಹಿರಿಯರು ಯೂಸ್ ಮಾಡಿದಂಥ, ಪೂರ್ವಜರು ಯೂಸ್ ಮಾಡಿದಂಥ ಗಿಡ, ಇದು ಮನೆಗೆ ಯೂಸ್ ಮಾಡೋ ಪರಿಕರ ಆಗಲಿ ಅಥವಾ ಕೃಷಿಗೆ ಯೂಸ್ ಮಾಡೋ ಪರಿಕರ ಆಗಲಿ, ಅದನ್ನೆಲ್ಲವನ್ನು ಪ್ರದರ್ಶನದಲ್ಲಿ ಇಟ್ಟಿದ್ದಾರೆ.
ಆದರೂ ಹಾಕಿದ ಕಸವನ್ನು ತೆಕ್ಕುವವರು ಹೇಗೆ ಕೆಲಸ ಮಾಡುವಂತವರಿದ್ರೆ ಅವರು ಯುವಕ ಯುವತಿಯರು. ಆ ಕೆಲಸದಲ್ಲಿ ತಮ್ಮನ್ನು ತೊಡಗಿಸಿ ಅಂತ ಕೆಲಸ ಮಾಡುವಂತವರಿಗೆ ವರ್ಷಕ್ಕೊಮ್ಮೆ ಯುವಜನ ಮೇಳ ಮಾಡಲಿಕ್ಕೆ ನಮ್ಮ ಸರ್ಕಾರದಲ್ಲಿ ದುಡ್ಡಿಲ್ವಾ?
ಇಪ್ಪತ್ತ ಮೂರು ವರ್ಷದಿಂದ ಇದನ್ನು ಕೂಡ ನಾನು ಸಂಗ್ರಹ ಮಾಡಿ ನನ್ನ ಪ್ರದರ್ಶನದಲ್ಲಿ ಜೋಡಣೆ ಮಾಡಿ ಇಟ್ಟಿದ್ದೇನೆ.
ನಮ್ಮ ಯುವಕರಿಗೆ ಕೊಡ್ಬೇಕು, ಯುವಕರು ಮೇಳ ಬರಬೇಕು, ಮೇಳ ಬರಬೇಕು ಅಂತ ನಾವು
ಓಕೆ, ಇನ್ನಷ್ಟು ಇದೆ ಅಲ್ವಾ, ನೋಡುವ.
ಎಸ್,
ಬಾಯಲ್ಲಿ ಹೇಳಿದ್ರೆ
ಹಾಂ, ಹೋಗಿ
ಇನ್ನೂ ಇದೆ.
ಸಾಕಾಗ್ಲಿಕ್ಕಿಲ್ಲ. ಆ ರೀತಿಯಲ್ಲಿ ನಾವು ಸರ್ಕಾರದ ಗಮನಕ್ಕೆ ನಾಲ್ಕಿನ ಅಧಿವೇಶನ ಇಪ್ಪತ್ತೆರಡರಿಂದ ಇಪ್ಪತ್ಮೂರು, ಮತ್ತೆ ಮೂರು ದಿವಸ ರಜೆ ಮಾಡಿ ಇಪ್ಪತ್ತ ಆರರಿಂದ ಮೂವತ್ತರವರೆಗೆ ಅಧಿವೇಶನವಿದೆ.
ಇದು ನೂರ ಎಂಬತ್ತು ಕಾಯಿನ್ಸ್ ಇದೆ ಇದರಲ್ಲಿ. ಈ ನೂರ ಎಂಬತ್ತು ಕಾಯಿನ್ ಕೂಡ ಆ ಏರಿಯಾದ ಲೊಕೇಶನ್, ಕ್ಯಾಪಿಟಲ್ ಮತ್ತು ಫ್ಲಾಗ್ ಹಾಕಿ ಅಲ್ಲಿದ್ದು ಒಂದೊಂದು ಕಾಯಿನ್ಸ್ ಅನ್ನು ಹಾಕಿದ್ದೇವೆ. ಇದು ನೂರು ಕಾಯಿನ್, ಹೂ ಮರ ಬಲ್ಲಿ ಎನ್ವೈರ್ಮೆಂಟಲ್ ಇಮೇಜ್ ಇರುವಂಥ ನೂರು ಕಾಯಿನ್.
ಆ ಅಧಿವೇಶನದಲ್ಲಿ ಕೂಡ ನಿಮ್ಮ ನಮ್ಮ ಪರವಾಗಿ ಧ್ವನಿಯನ್ನು ಎತ್ತುತ್ತೇನೆ.
ಇದು ನೂರು ಕಾಯಿನ್ಸ್ ನಮ್ಮ ಹತ್ತು ರೂಪಾಯಿ ಬರ್ತಲ್ಲ ಬೈ ಮೆಟಲ್ ಅಂಥದ್ದು, ಡಬಲ್ ಕಲರ್ಸ್ ಇದು.
ಅದಕ್ಕೆ ಸಿ ಎಂ ಸೈದ್ ಅವರು ನಮಗೆ ಮುಖ್ಯಮಂತ್ರಿಗೆ ಸಪರೇಟ್ ಲೆಟರ್ ಮಾಡಬೇಕು.
ಇದು ಇದು ನೂರು ಕಾಯಿನ್ಸ್ ಎನಿಮಲ್ಸ್, ಬರ್ಡ್ಸ್ ಮತ್ತು ಫಿಶ್ ಇದ್ ಇಮೇಜ್ ಇರುವಂಥ ನೂರು ಕಾಯಿನ್ ಇದು.
ನಿಮ್ಮ ಸಮಿತಿಯನ್ನು ಇಟ್ಟುಕೊಂಡು ಆ ಅನುದಾನದ ನೀವೇನು ಇವತ್ತು ಒಕ್ಕೂಟಗಳ ಇವತ್ತು ಆ ನಮ್ಮ ಇದರಲ್ಲಿ ಕನಿಷ್ಠ ವೇತನದಲ್ಲಿ ಮಂಡಳಿ ಅಧ್ಯಕ್ಷರಾಗಿದೆ.
ಇದು ನೂರ ತೊಂಬತ್ತ ನಾಲ್ಕು ರಾಷ್ಟ್ರದ್ದು. ನೀವು ಯಾವ ನೋಟ್ ಕೇಳಿದ್ರು ನನ್ನ ಸಂಗ್ರಹದಲ್ಲಿದೆ. ಅದರಲ್ಲಿ ನಾನು ನೂರು ರಾಷ್ಟ್ರದ ಒಂದೊಂದು ನೋಟನ್ನು ಮಾತ್ರ ಇಲ್ಲಿಗೆ ನಾನೀಗ ಪ್ರದರ್ಶನಕ್ಕೆ ತಂದಿದ್ದೇನೆ.
ನಮಗೆ ಗರಿಷ್ಠ ವೇತನ ಕೇಳುವುದಿಲ್ಲ, ಗರಿಷ್ಠ ಮೊತ್ತ ಖರ್ಚಿಗೆ ಕೊಡುವಂತ ಒಂದು ಕೆಲಸ ನಿಮ್ಮಿಂದ ಆಗ್ಬೇಕು ಅಂತ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ಯಶಸ್ವಿಯಾಗಲಿ.
ನೂರು ರಾಷ್ಟ್ರ ಒಂದೊಂದು ನೋಟು. ಈ ನೂರು ರಾಷ್ಟ್ರಕ್ಕಿಂತ ವಿಶೇಷ ಏನಂದರೆ ಇದನ್ನು ನಾವು ಥೀಮ್ ವೈಸ್ ಮಾಡೋದು. ಇದು ತೊಂಬತ್ತೊಂದು ಪ್ಲಾಸ್ಟಿಕ್ ನೋಟ್. ಈಗ ಎಲ್ಲ ರಾಷ್ಟ್ರವು ಪಾಲಿಮರ್ ನೋಟ್ಸ್ ರಿಲೀಸ್ ಮಾಡ್ತಾ ಉಂಟು.
ನಾನು ಬೆಳಿಗ್ಗೆಯಿಂದ ಸಂಜೆವರೆಗೆ ಇರಬೇಕಿತ್ತು.
ಇದು ತೊಂಬತ್ತೊಂದು ಪ್ಲಾಸ್ಟಿಕ್ ನೋಟು. ಇದು ನೂರೈವತ್ತು ನೋಟು. ನೀವು ಯಾವುದು ನೋಡಿದ್ರು ಎನಿಮಲ್ಸ್, ಬರ್ಡ್ಸ್ ಮತ್ತು ಫಿಶ್ ಇದ್ ಇಮೇಜ್.
ನಮ್ಮ ಕಡಬ ತಾಲೂಕಿನಲ್ಲಿ ನೌಕರ ಸಂಘದ ಕ್ರೀಡಾಕೂಟ ಆಗ್ತಾ ಇದೆ.
ಇದು ನೂರೈವತ್ತು ನೋಟು. ನೀವು ಯಾವುದು ನೋಡಿದ್ರು ಅದರಲ್ಲಿ ಬಿಲ್ಡಿಂಗ್ ಇದ್ದೇ ಫೋಟೋ, ಎಲ್ಲ ಎಲ್ಲ ಬಿಲ್ಡಿಂಗ್.
ನಾನು ಬೆಳಿಗ್ಗೆ ಹೋಗ್ಬೇಕಿತ್ತು, ಹನ್ನೆರಡು ಗಂಟೆಗೆ ಬರ್ತೇನೆ ಅಂತ ಹೇಳಿದ್ದೇನೆ.
ಇದು ವಿಶೇಷ.
ಅದಕ್ಕೋಸ್ಕರ ಈ ಕಾರ್ಯಕ್ರಮಕ್ಕೆ ಹೋಗ್ಲಿಕ್ಕಿದ್ದ ಕಾರಣ ಮಧ್ಯದಲ್ಲಿ ಮಾತನಾಡ್ತಿದ್ದೇನೆ.
ನೂರ ಎಂಬತ್ತು ನೋಟು ಅಲ್ಲಿದ್ದು ಫಾದರ್ ಆಫ್ ನೇಷನ್ ಆಗಿರ್ಬೋದು, ಫ್ರೀಡಮ್ ಫೈಟರ್ ಆಗಿರ್ಬೋದು, ಅಥವಾ ಒಂದು ರೈತ ಆಗಿರ್ಬೋದು, ಒಂದು ಪೊಲೀಸ್ ಆಗಿರ್ಬೋದು, ಒಂದು ವ್ಯಕ್ತಿಯ ಫೋಟೋ ಇರುವಂಥದ್ದು.
ಇದೇ ಇಪ್ಪತ್ತೊಂದು ತಾರೀಕಿಗೆ ಮತ್ತೊಂದು ವಿಶೇಷ ಕಾರ್ಯಕ್ರಮ ಇದೆ.
Bangla Mujibur Rahman, Pakistan Jinnah, Nepal Dharmendra, America Williams, Iraq Saddam Hussein, Iran Khomeini, North Korea Kim Jong, ಹೀಗೇನೆ ಒಂದು ವ್ಯಕ್ತಿಯ ಫೋಟೋ ಇರುವಂಥ ನೋಟ್ ಇದು.
ನಮ್ಮ taluk ಆಗಿ Nijalingappa ಮುಖ್ಯಮಂತ್ರಿ ಇರುವಾಗ ಆದಂತ ತಾಲೂಕು ಘೋಷಣೆಯಾಗಿ ನಾಡಿನ ಯುವ ವರ್ಷಕ್ಕೆ ಇಪ್ಪತ್ ಅರವತ್ತು ವರ್ಷ ಅರವತ್ತು ವರ್ಷದ ಷಷ್ಟ್ಯಬ್ದಿ ಕಾರ್ಯಕ್ರಮನ ಬರುವ ಇಪ್ಪತ್ತೊಂದನೇ ತಾರೀಕು ಬುಧವಾರ ನಡೀಲಿಕ್ಕಿದೆ.
ಇದು ಒಂದು ವಿಶೇಷ ಥೀಮ್ಸ್ ಇದು. ಇನ್ನು ನಾವು ಸಂಗ್ರಹ ಯಾವುದೆಲ್ಲ ಮಾಡ್ಬೋದಂದ್ರೆ, ನನ್ನ ಹತ್ರ ಸುಮಾರು ಸಾವಿರಕ್ಕಿಂತ ಮೇಲೆ ಹೋಟೆಲ್ ಇದ್ದು ಟಿಶ್ಯೂ ಪೇಪರ್ಸ್ ಇದೆ, ಪ್ರಿಂಟೆಡ್ ಟಿಶ್ಯೂ ಪೇಪರ್ಸ್.
ಅದ್ಧೂರಿ ಕಾರ್ಯಕ್ರಮ.
ಇಂಡಿಯಾದ್ದು ಸಾವಿರದ ಎಂಟುನೂರು ಮ್ಯಾಚ್ ಬಾಕ್ಸ್ ಇದೆ ಇಂಡಿಯಾದ್ದು.
ಯಾರೆಲ್ಲ ಈ ಕ್ಷೇತ್ರದಲ್ಲಿ ಶಾಸಕರಾಗಿ ದುಡಿದಿದ್ದಾರ ಆ ಶಾಸಕರಿಗೆಲ್ಲ ಸನ್ಮಾನ ಮಾಡ್ಲಿಕ್ಕಿದೆ.
ಸಾವಿರದ ಎಂಟುನೂರು ಮ್ಯಾಚ್ ಬಾಕ್ಸ್ ಇದು ಇಂಡಿಯಾದ್ದು, ಇದೆಲ್ಲ ಇಂಡಿಯಾದ್ದು.
ಯಾರೆಲ್ಲ ಎಂ ಪಿಗಳಾಗಿ ಈ ಕ್ಷೇತ್ರಕ್ಕೆ ಸೇವೆ ಮಾಡಿದಾರೆ ಅವರಿಗೆ ಸನ್ಮಾನ ಇದೆ.
ಇದಲ್ಲದೆ ಸುಮಾರು ನಾನೂರು ದೇವಸ್ಥಾನದ ಪ್ರಸಾದ ಚೀಲಗಳಿದೆ, ಅದರಲ್ಲಿ ಕೂಡ ಸ್ವಲ್ಪ ನಾನಿಲ್ಲಿ ಪ್ರದರ್ಶನ ಮಾಡಿದ್ದೇನೆ.
ಈ ಕ್ಷೇತ್ರಕ್ಕೆ ಯಾರೆಲ್ಲ ರೈತರು ಸಾಧನೆ ಮಾಡಿದಾರ, ಆ ತಾಲೂಕಿಗೆ ಶ್ರಮಿಸಿದಾರ ಅವರನ್ನು ಸನ್ಮಾನ ಮಾಡುವಂತ
ಇದು ಇದು ಕೂಡ ಸಂಗ್ರಹ ಮಾಡ್ಬೋದು.
ಇದಲ್ಲದೆ ನಿಮ್ಮ ಮ್ಯೂಸಿಯಂ ಅಲ್ಲಿ ಬೇರೆ ಏನಿದೆ?
ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮಕ್ಕೆ ಕೂಡ ನೀವೆಲ್ಲ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು.
ಮ್ಯೂಸಿಯಮಲ್ಲಿ ನಿಮಗೆ ಆ್ಯಂಟಿಕ್ಸ್ ಇದೆ ಸರ್, ಕಾಯಿನ್ಸ್ ಇದೆ. ಇದು ಆ್ಯಂಟಿಕ್ಸಲ್ಲಿ ತುಂಬ ವೆರೈಟಿ ಆಫ್ ಆ್ಯಂಟಿಕ್ಸ್ ನನ್ನ ಹತ್ರ ಇದೆ.
ಎಪ್ಪತ್ತೈದನೇ ವರ್ಷಕ್ಕಾಗುವಾಗ ನಮ್ಮ Sullia ಹೇಗೆ ಇರಬೇಕು ಅಂತ
ಅದಲ್ಲದೆ
ಓಕೆ,
ನೀವು ನಮಗೆ ಅಲ್ಲಿ ಒಂದು ವಿಚಾರವನ್ನು ಎತ್ತಬೇಕು.
ವಿಶೇಷವಾಗಿ ಒಂದು ಸಾಫ್ಟ್ ಡ್ರಿಂಕ್ಸ್ ಬಾಟಲ್ ಕಲೆಕ್ಟ್ ಮಾಡಿದ್ದೇನೆ.
ನಿಮ್ಮ ಅಭಿಪ್ರಾಯವನ್ನು ಬರೆದು ಒಂದು
ಸಾಫ್ಟ್ ಡ್ರಿಂಕ್ಸ್ ಬಾಟಲ್ ಕಲೆಕ್ಟ್ ಮಾಡಿದ್ದೇನೆ.
ಹಾಂ
ಸಾಫ್ಟ್ ಡ್ರಿಂಕ್ಸ್ ಬಾಟಲ್ ಅಂದರೆ ನಮ್ಮ ಸೌತ್ ಕೆನರದ್ದೇ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರೊಡಕ್ಷನ್ ಇದು.
ಚೀಟಿಯಲ್ಲಿ ಒಂದು ಡಬ್ಬ ಇಡ್ತೇವೆ, ಅದಕ್ಕೆ ಹಾಕಿ ಮುಂದೆ ನಮ್ಮ ತಾಲೂಕು ಹೇಗಿರ್ಬೇಕಂತ ನೀವು ನಿರ್ಧಾರ ಮಾಡಬೇಕು ಯುವಕರು.
ಸುಮಾರು ಇಪ್ಪತ್ತಾರು ಬಾಟ್ಲನ್ನಲ್ಲಿ ಕಲೆಕ್ಟ್ ಮಾಡಿ ಇಟ್ಟಿದ್ದೇನೆ.
ಹಾಂ
ಆ ಇಪ್ಪತ್ತಾರು ಬಾಟ್ಲಿನ ವಿಷಯ ಏನಂದರೆ ಅದು ಆಲ್ಫಾಬೆಟಿಕ್ ವೈಸ್ ಇದೆ.
ಅದಕ್ಕೋಸ್ಕರ ನೀವು ಇಪ್ಪತ್ತೊಂದನೇ ತಾರೀಕಿಗೆ ಆ ಕಾರ್ಯಕ್ರಮಕ್ಕೆ ಕೂಡ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಆ ತುಂಬಾ ಆ ಹೊತ್ತು ಮಾತನಾಡಿದ ವೇದಿಕೆಯಲ್ಲಿ ತುಂಬಾ ಜನ ಇದ್ದಾರೆ.
A for Ajiva, B for brinjal, C for citron, D for Duke, E for energy, F for fence, G for good, H for I for Indus, J for joy, K for Kille, L for lime, M for minty, N for nectar, O for our choice, P for Pushti, Q for quality, R for Rang, S for sixer, T for Trupti, U for Ullas, V for Vilas, W for winner, X for extra cool, Y for Yuvraj ಮತ್ತು ಝೆಡ್ ಫಾರ್ ಝೀ ಕೂಲ್.
ಸನ್ಮಾನ ಪಡ್ಕೊಂಡವರು ನನಗೆ ಈ ಸಲ ತುಂಬಾ ಖುಷಿ ಆಯ್ತು. ಆ, ನಮ್ಮ ಯುವತಿಯರಿಗೆ ಸನ್ಮಾನ, ಯಾವಾಗಲೂ ಯುವಕರಿಗೆ ಸನ್ಮಾನ ಆಗುದು. ಪುತ್ತೂರಿನಲ್ಲಿ ಸವಣೂರಲ್ಲಿ ಈ ಸನ್ಮಾನ ಆಗುವಾಗ ಹೇಳಿದೆ, ಬರುವ
ಓಕೆ.
ಈ ರೀತಿಯ ಸಂಗ್ರಹಗಳು
ಸಲ ಯುವತಿಯರನ್ನು ಕೂಡ ಸೇರಿಸಿಕೊಂಡು ಪ್ರಶಸ್ತಿ ಕೊಡುವ ಯೋಚನೆ
ಬಹುಶಃ ಮ್ಯೂಸಿಯಂ ಮಾತ್ರ ಅಲ್ಲ, ಒಂದು ನಡೆದಾಡುವ ಮ್ಯೂಸಿಯಂ ನಮ್ಮ ಎದುರೇ ಇದ್ದಾರೆ. ಹಾಂ
ಹೈಯೆಸ್ಟ್ ಶಾಲಾ ಮಕ್ಕಳು ಅಲ್ಲಿಗೆ ವಿಸಿಟ್ ಮಾಡ್ತಾ ಇದ್ದಾರೆ.
ಮಾಡಿ ಅಂತ ಹೇಳಿದರೆ ಮಾ ಹೇಳಿದ್ದೆ, ಅದು ಸಾರ್ಥಕ ಆಯಿತು.
ಆ ಶಾಲೆಯ ಮಕ್ಕಳು ಅಲ್ಲಿಗೆ ವಿಸಿಟ್ ಆದರೆ ಅವರಿಗೆ ನಾನು ಕೊಡುವ ಮೆಸೇಜ್ ಏನಂದರೆ, ನಾವು ಏನೆಲ್ಲ ಸಂಗ್ರಹ ಮಾಡ್ಬೋದು, ಅದನ್ನು ಯಾವ ರೀತಿ ಪ್ರಿಸರ್ವ್ ಮಾಡ್ಬೋದು.
ಈ ಸಲ ನಮ್ಮ ಯುವತಿಯರಿಗೂ ಕೂಡ ಪ್ರಶಸ್ತಿ ಸಿಗುವಾಗೆ ಆಗಿದೆ. ತುಂಬ ಹೃದಯದ ಅಭಿನಂದನೆ.
ಅಂದರೆ ನಮ್ಮ ಹಿರಿಯರು ಯೂಸ್ ಮಾಡಿದ್ದಾಗ್ಬೋದು, ಏನೇ ಒಂದು ವಸ್ತು ಮಕ್ಕಳಿಗೆ ಶಾಲೆಯಲ್ಲಿ ಸಿಗುವಂಥ ಪುಸ್ತಕಗಳಾಗಲಿ ಅಥವಾ ಅವರ ಸರ್ಟಿಫಿಕೇಟ್ಸ್ ಆಗಲಿ, ಅವರ ಮೆಡಲ್ಸ್ ಆಗಲಿ, ಅದನ್ನು ಯಾವ ರೀತಿ ಸಂಗ್ರಹ ಮಾಡ್ಬೋದು ಅಂತ ಹೇಳೋದು ನಾನು ನನ್ನ ಮ್ಯೂಸಿಯಮಲ್ಲಿ ಜೋಡಣೆ ಮಾಡಿಟ್ಟಿದ್ದೇನೆ.
ಪ್ರಶಸ್ತಿ ಪಡ್ಕೊಂಡವರು ಇನ್ನಷ್ಟು ಕೆಲಸವನ್ನು ನೀವು ಮಾಡಿ ಯುವ ಜನರೊಟ್ಟಿಗೆ ಕೂಡಿ ಯುವತೆಯ ಬಗ್ಗೆ ಕಾಳಜಿಯನ್ನು ವಹಿಸಿಕೊಂಡು ಯುವ ಜನಾಂಗ ಮುಂದೆ ಹೇಗೆ ಹೇಗೆ ಹೋಗ್ಬೇಕೆನ್ನೋದರ ನಿಮ್ಮ ಕಲ್ಪನೆಗಳಿದ್ರೆ ಅದನ್ನು ಕೂಡ ನೀವು
ಅದಕ್ಕೊಂದು ಉತ್ತಮ ಅವಕಾಶ ಇವತ್ತು ನನಗೆ ಪಂಜದಲ್ಲಿ ಅದನ್ನು ಪ್ರದರ್ಶನ
ಖಂಡಿತ.
ವಿಸ್ತರಿಸುವಂತ ಕೆಲಸ ಆಗಬೇಕು ಅಂತ ಹೇಳುತ್ತಾ
ಮಾಡಲಿಕ್ಕೆ ಸಿಕ್ಕಿದೆ.
ಹೇಗೆ ಪ್ರತಿಕ್ರಿಯೆ ವಾಸುದೇವ ಮೇಲ್ಪಾಡಿ ಅವರೇ?
ಒಂದೆರಡು ಲೈನು ನಿಮಗೋಸ್ಕರ ನಾನು ಹಾಡನ್ನು ಹೇಳಿ ನನ್ನ ಭಾಷಣ ಮುಗಿಸ್ತೇನೆ.
ಉತ್ತಮ ಪ್ರತಿಕ್ರಿಯೆ ಸಿಕ್ಕಿದೆ. ನಿರಂತರವಾಗಿ ಕ್ಯೂ ಅಲ್ಲಿ ಜನ ಬಂದು ತುಂಬ ಖುಷಿ ಪಡ್ತಾ ಇದ್ದಾರೆ.
ಆ ನಿಮ್ಮಷ್ಟು ರಾಗ ನಮಗಿಲ್ಲ,
ಹಾಂ ಓಕೆ.
ಮಕ್ಕಳಿಗೆಲ್ಲ ತುಂಬ ನಾಲೆಜ್ ಇದರಲ್ಲಿ ಬಂದೇ ಬರ್ತದೆ.
ನಾವು ಹಳೆ ಕಾಲದಲ್ಲಿ ಹಾಡ್ತಿದ್ದೆ, ಈಗ ಹಾಡೋದಿಲ್ಲ, ಭಾಷಣ ಮಾತ್ರ ಮಾಡ್ತಿದ್ದೆ.
ಒಳ್ಳೆಯ ಕಾರ್ಯಕ್ರಮ ಇದು.
ತಂದಾನತ್ತ ನಂದನಿ ತಾನೋ ತಂದಾನತ್ತಾನ, ತಂದಾನತ್ತ ನಂದನಿ ತಾನೋ ತಂದಾನತ್ತಾನ.
ವೀಕ್ಷಕರೇ, ಸಾವಿರಾರು ಸಂಖ್ಯೆಯಲ್ಲಿ ವೀಕ್ಷಕರು ಇಲ್ಲಿಗೆ ಬಂದು ಈ ಮ್ಯೂಸಿಯಂ ಅನ್ನು, ವಿಶೇಷವಾಗಿ ಕರೆನ್ಸಿಯನ್ನ ನೋಡಿದ್ದಾರೆ. ನಮ್ಮೊಂದಿಗೆ ಉಪನ್ಯಾಸಕರು ಇದ್ದಾರೆ. ಮೇಡಮ್, ನಿಮ್ಮ ಹೆಸರು?
ಕಲ್ಪನಾ ಕೆ ಎಸ್ ಅಂತ, ಇಲ್ಲೇ
ಓಕೆ
ಕೂಗಿರು ಕೂಗಿರು
ಪಂಜದವರು.
ಓಕೆ, ತಾವು ಕೂಡ ಗಮನಿಸಿರ್ತೀರಿ,
ಮಾದೇವನ, ಕೂಗಿದರೆ ಓ
ಹೌದು,
ಹೇಗಿದೆ?
ಎನ್ನುವನ, ಕೂಗಲ್ಲಿ ಅಡಗಿ ಬರುವವನ, ಮಾಯುಕರ ಮಾದೇಶ್ವರನ.
ಬಹಳ ಕಲೆಕ್ಷನ್ ಬಹಳ ಚೆನ್ನಾಗಿದೆ. ಸೀರಿಯಲ್ ನಂಬರ್ ಪ್ರಕಾರ ಕೂಡ ಇದೆ. ಹಾಗೆ ಕೆ ಸಿ ರೆಡ್ಡಿ, ಸಿದ್ದರಾಮಯ್ಯ ಅವರ ಡೇಟ್ ಆಫ್ ಬರ್ತ್ ಏನಿದೆ ಅದರ ಪ್ರಕಾರವೇ ಕೆಲವೊಂದು ಆ ಥರ ಕಲೆಕ್ಷನ್ ಮಾಡಿದ್ದಾರೆ.
ಹುಡುಕಿರು ಹುಡುಕಿರು ಮಾದೇವನ, ಹುಡುಕಿದವರಿಗೆ ದೊರೆಯುವನ.
ಮತ್ತು ಒನ್ ಟು ನೈನ್ ತನಕ ಸೀರಿಯಲ್ ನಂಬರ್ ಪ್ರಕಾರ.
ಹುಡುಕಿರು ಹುಡುಕಿರು ಮಾದೇವನ, ಹುಡುಕಿದವರಿಗೆ ದೊರೆಯುವನ.
ನಾವು ಇಷ್ಟರವರೆಗೆ ಅಂಥ ಕಾಯಿನನ್ನು ನೋಡಿರಲಿಲ್ಲ. ಅಥವಾ ಹಣ ಅಂದರೆ ಕಾಯಿನ್ಸ್ ಇರ್ಬೋದು ಅಥವಾ ಬಾಕಿ ಉಳಿದ ಹಾಗೆ ಹಣದ ಇದರಲ್ಲಿ ಆಗಿರ್ಬೋದು, ಬಹಳ ಚೆನ್ನಾಗಿದೆ.
ಹುಡಿ ತುಂಬ ಫಲಗಳ ತುಂಬುವನ, ಮಾಯುಕರ ಮಾದೇಶ್ವರನ.
ಹಾಗೆ ಕಲೆಕ್ಷನ್ಗಳು ಕೂಡ ಹಾಗೆ ತುಂಬ ಚಂದ ಮೇಂಟೈನ್ ಮಾಡಿದ್ದಾರೆ.
ತಂದಾನತ್ತ
Okay,
ಬಹಳ
ನಂದನಿ ತಾನೋ
thank you thank you.
ನೀಟಾಗಿ ಅರೇಂಜ್ ಕೂಡ ಮಾಡಿದ್ದಾರೆ.
ತಂದಾನತ್ತಾನ,
ಹಾಗೆ ಯುವ ಸಂಭ್ರಮಕ್ಕೆ ಕೂಡ ತಂಡದ
ಒಂದು ಮೆರುಗು ಬಂದಿದೆ ಅಲ್ವಾ?
ತಂದಾನತ್ತ ನಂದನಿ ತಾನೋ ತಂದಾನತ್ತಾನ.
ಅದನ್ನು ಆಯೋಜಿಸಿದ ಯುವ ಸಂಭ್ರಮದ ತಂಡಕ್ಕೆ ಕೂಡ ಬಹಳ.
ಧನ್ಯವಾದಗಳು ಎಲ್ರಿಗೂ.
ವೀಕ್ಷಕರೇ, ನೋಡಿದ್ರಲ್ಲ, ಯುವ ಸಂಭ್ರಮಕ್ಕೆ ಮತ್ತಷ್ಟು ಮೆರುಗನ್ನ ನೀಡುವಂಥ ಒಂದು ವಿಶೇಷ ಪ್ರದರ್ಶನ ಮ್ಯೂಸಿಯಂ, ಅದರಲ್ಲೂ ಕರೆನ್ಸಿಯನ್ನು ಪ್ರದರ್ಶನ ಮಾಡುವಂಥ ಒಂದು ದೊಡ್ಡ ಕಾರ್ಯವನ್ನು ಮಾಡಿದ್ದಾರೆ.
ಶಾಸಕರು ಆಗಿರುವ ಕುಮಾರಿ ಭಾಗೀರಥಿ ಮುರುಳ್ಯ ಇವರಿಗೆ ವಂದಿಸುತ್ತಾ ಇವರಿಗೆ ನೆನಪಿನ ಕಾಣಿಕೆಯನ್ನು ಬೀಳ್ಕೊಡಬೇಕಾಗಿ Sullia ತಾಲೂಕು ಯುವಜನ ಸೈನಿಕ ಮಂಡಳಿಯ ಅಧ್ಯಕ್ಷರಾಗಿರುವ ಶ್ರೀ ವಿನೋದ್ ಕಲ್ಲತಡ್ಕ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ.
ವಿಶೇಷವಾಗಿ ಯಾಸಿರ್ ಅವರು ಈ ಒಂದು ದೂರದಿಂದ ಆಗಮಿಸಿ ಈ ಒಂದು ಪ್ರದರ್ಶನಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಈಗಾಗಲೇ ಉಲ್ಲೇಖಿಸಿದಾಗೆ ಅವರು ಕೂಡ ಒಂದು ನಡೆದಾಡುವ ಮ್ಯೂಸಿಯಂ. ಒಳ್ಳೆಯದಾಗಲಿ ಅನ್ನುವುದು ನಮ್ಮ ಆಶಯ ಕೂಡ. ತುಂಬ thank you. ಈ ಒಂದು ಪ್ರದರ್ಶನ ಮಳಿಗೆಯಿಂದ ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಬಳ್ಳಕ್ಕ, ಸುದ್ದಿ ಬಳಗದ ಕರುಣಾಕರ್ ಕೆಮ್ಮಾರ ಜೊತೆ ನಾನು ದುರ್ಗಾ ಕುಮಾರ್ ನಾಯಕರೇ, Suddinewssullia.
ನಾನು ಪುತ್ತೂರಿನ ಕೇಪುಳಲ್ಲಿರುವ ಐಕಾನಿಕ್ ಟೈಲ್ ಗ್ಯಾಲರಿಗೆ ಬಂದಿದ್ದೀನಿ. ಸೊ ಆ ಗ್ಯಾಲರಿ ಒಳಗಡೆ ಏನಿದೆ ನೋಡ್ಕೊಂಡು.
ಹೊಸದಾಗಿ ಮಾರ್ಕೆಟಲ್ಲಿ ಬಂದಿರುವ ಫಿಫ್ಟೀನ್ ಎಮ್ ಎಮ್ ಥಿಕ್ನೆಸ್ ಇರುವ ಹೈ ಕ್ವಾಲಿಟಿ ಡ್ಯೂರೇಬಿಲಿಟಿ ಇರುವ Kajaria six by four size tiles. ಇದೆಲ್ಲಾನು premium quality four by two wooden series matte finish tiles, high quality premium materials ನಮ್ಮ ಶೋರೂಮಲ್ಲಿ ಅವೈಲೇಬಲ್ ಇದೆ. Four by two glossy finish, variety variety designs ಇದೆ, ವೆರೈಟಿ ಕಲರ್ಸ್ ಇದೆ. ಸ್ಮಾಲ್ ಸ್ಮಾಲ್ ಪೀಸಸ್ ಎಲ್ಲ ಬಾತ್ರೂಮ್ ಸೈಜಸ್ ಆಗಿದೆ. ಮೇನ್ ಫ್ಲೋರ್ಗಳಿಗೆ ಇವಾಗ ಜಾಸ್ತಿಯಾಗಿ ಸಪ್ಲೈ ಆಗ್ತಾ ಇರೋದು six by four digital tiles. ನಾವಿವಾಗ ಒಂದು ಟೈಲ್ ತಗೊಂಡ್ರೆ ಸಾಲದು, ಆ ಟೈಲ್ನ ನಮ್ಮ ಮನೆ ಬಾತ್ರೂಮ್ಸಲ್ಲಿ ಯಾವ ಥರ ಸೆಟ್ ಮಾಡಬೇಕು, ಯಾವ ಥರ ಡಿಸೈನ್ ಮಾಡಬೇಕು ಅಂತ ಹೇಳಿ ನಾವಿಲ್ಲಿ ಒಂದು ಚಿಕ್ಕ ಡೆಮೋ ತೋರಿಸಿದ್ದೇವೆ. ಸೊ ಈ ಥರ ನಮ್ಮ ಮನೇನ ನಾವು ಅರಮನೆಯಾಗಿ ಡಿಸೈನ್ ಮಾಡ್ಬೋದು. ಇದೆಲ್ಲ ಕಿಚನ್ ಟಾಪಿಗೆ particular kitchen tops and staircase ಈ ಥರ ಏರಿಯಾಗಳಿಗೆ ಗ್ರಾನೈಟ್ಗೆ ಸಬ್ಸ್ಟಿಟ್ಯೂಟ್ ಆಗಿ ಬಂದಿರುವ ಮೆಟೀರಿಯಲ್ಸ್. ಇದೆಲ್ಲ ನಾರ್ಮಲ್ ಕಮೋಡ್ಸಿಗಿಂತಾನು ಸ್ವಲ್ಪ ವೆರೈಟಿಯಾಗಿ ಮಾರ್ಕೆಟಲ್ಲಿ ಬಂದಿರುವ ಹೊಸ ಪ್ರಾಡಕ್ಟ್ಸ್. ನಾವು ಟೈಲ್ಸ್ ಆ್ಯಂಡ್ ಸ್ಯಾನಿಟ್ರಿ ಜೊತೆಗೆ ಮಾಡ್ಯುಲರ್ ಕಿಚನ್ ಇಂಟೀರಿಯರ್ ಕೂಡ ಇಲ್ಲಿ ಡೀಲ್ ಮಾಡ್ತಾ ಇದ್ದೇವೆ. ನಾವಿವಾಗ ಸ್ಪರ್ಧಾತ್ಮಕ ದರದಲ್ಲಿ ಪ್ರೀಮಿಯಂ ಕ್ವಾಲಿಟಿ ಟೈಲ್ಸ್ ಸಪ್ಲೈ ಮಾಡುವ ಜೊತೆಗೇ ಕನ್ಸ್ಟ್ರಕ್ಷನ್ಗೆ ಬೇಕಾಗುವ ಎಲ್ಲ ಡಿಸೈನ್ಸ್, ಅದೇ ಥರ interior materials, so around two hundred kilometers ತನಕನೂ ನಾವು ಫ್ರೀ ಡೆಲಿವರಿ ಕೊಡ್ತಾ ಇದ್ದೇವೆ. ಲೇಬರ್ಸ್ ಕನ್ಸ್ಟ್ರಕ್ಷನ್ ವರ್ಕಿಗೆ ರಿಲೇಟೆಡ್ ಆಗಿರುವ ಯಾವುದೇ ಹೆಲ್ಪ್ ಬೇಕಂದ್ರೂ ನಾವು ನಮ್ಮ ಕಡೆಯಿಂದ ಮಾಡಿಕೊಡ್ತೇವೆ.
Iconic tile gallery, Uppinangady road, Kepulu, Puttur, Dakshina Kannada.
ನಮಸ್ತೆ ವೀಕ್ಷಕರೇ,
ಸುದ್ದಿ ನ್ಯೂಸ್ ಬುಲೆಟಿನ್ಗೆ ಸ್ವಾಗತ.
ನಾನು ರೇಖಾ ಸುಭಾಷ್.
ನಾನು ದಯಾನಂದ ಕೊರತೋಡಿ.
ನಾನು ಪ್ರಜ್ಞಾ ಸಾಲ್ಯಾನ್ ಕೇರ್ಪಳ.
ನಾನು ಯಶ್ವಿತ್ ಕಾಳಮನೆ.
ನಾನು ಜಯಶ್ರೀ ಕೊಯ್ಂಗೋಡಿ.
ನಾನು ಶಿವಪ್ರಸಾದ್ ಆಲೆಟ್ಟಿ.
ನಾನು ಪೂಜಶ್ರೀ.
ನಾನು ದುರ್ಗಾ ಕುಮಾರ್ ನಾಯರ್ಕೆರೆ.